ಗ್ರಾಮದಲ್ಲಿ ಹಬ್ಬ ಹರಿದಿನಗಳು, ಜಾತ್ರಾ ಮಹೋತ್ಸವ ಹಾಗೂ ಧಾರ್ಮಿಕ ಆಚರಣೆಗಳು ಸೌಹಾರ್ದತೆ ಮತ್ತು ಸಾಮರ್ಥ್ಯದಿಂದ ನಡೆದರೆ ಅದರ ಮೌಲ್ಯ ಹೆಚ್ಚಾಗುತ್ತದೆ ಎಂದು ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷ ಶಾಸಕ ಕೆಎಂ ಶಿವಲಿಂಗೇಗೌಡ ತಿಳಿಸಿದರು. ತಾಲೂಕಿನ ಇತಿಹಾಸ ಪ್ರಸಿದ್ಧ ಸುಕ್ಷೇತ್ರ ಮಾಡಾಳು ಮೂಲಸ್ಥಾನ ಶ್ರೀ ಸ್ವರ್ಣ ಗೌರಮ್ಮ ದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಗೆ ಪೂಜೆ ಸಲ್ಲಿಸಿ ನಂತರ ಆಯೋಜಿಸಿದ್ದ ಧಾರ್ಮಿಕ ಸಭೆಯಲ್ಲಿ ಅವರು ಮಾತನಾಡಿದರು. ನಮ್ಮ ಪೂರ್ವಜರು ಸಂಪ್ರದಾಯದಂತೆ ಆಚರಿಸಿಕೊಂಡು ಬಂದಂತಹ ಇಂತಹ ಧಾರ್ಮಿಕ ಆಚರಣೆಗಳು ನಮ್ಮ ಮುಂದಿನ ಪೀಳಿಗೆ ಮುಂದುವರಿಸಬೇಕಿದೆ. ಯಾವುದೇ ಕ್ಷುಲ್ಲಕ ಕಾರಣಕ್ಕಾಗಿ ಭಿನ್ನಾಭಿಪ್ರಾಯ ಮರೆತು ಎಲ್ಲರೂ ಒಗ್ಗೂಡಿದಾಗ ಮಾತ್ರ ಗ್ರಾಮದ ಅಭಿವೃದ್ಧಿ ಸಾಧ್ಯ ಅವರು ಕಿವಿಮಾತು ಹೇಳಿದರು. ಹಾರನಹಳ್ಳಿ ಸುಕ್ಷೇತ್ರ ಕೋಡಿಮಠ ಪರಮ ತಪಸ್ವಿ ಶಿವಲಿಂಗ ಮಹಾಸ್ವಾಮಿಯವರು ಆಶೀರ್ವದಿಸಿ ನೀಡಿದ ಮೂಗುತಿಯಿಂದಲೇ ಲಕ್ಷಾಂತರ ಮಂದಿ ಭಕ್ತರು ಆಗಮಿಸಿ ದೇವಿ ದರ್ಶನ ಪಡೆಯುತ್ತಿದ್ದಾರೆ. ಜಗದ್ಗುರು ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಯವರು ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ನೀಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಕೂಡ ಪ್ರಗತಿ ಹೊಂದಲಿದೆ ಎಂದು ಅವರು ಹೇಳಿದರು. ಸೇವಾ ಟ್ರಸ್ಟ್ ಅಧ್ಯಕ್ಷ ಎಂಎಸ್ ನಟರಾಜ್, ಮಲ್ಲಿಕಾರ್ಜುನಪ್ಪ, ಮುಖಂಡರಾದ MC Nataraj, Madal Shivalingappa, Rampura Suresh, Bommasamudra Mahesh, MS Marulegowda, MG Shivanna Swamy, Chandrappa MD, Somashekar, Dasappa Katni Thimmaiah ಮುಂತಾದವರು ಉಪಸ್ಥಿತರಿದ್ದರು. ಸಿಗಲ್ಲ.
ಇವತ್ತು ಭಕ್ತಾದಿಗಳು ಸೇರಿರ್ತಕ್ಕಂಥದ್ದನ್ನು ನೋಡಿದರೆ ಬಹಳ ಸಂತೋಷ ಆಗ್ತಾ ಇದೆ. ಅನಿವಾರ್ಯವಾಗಿ ಮಾಡಾಳು ಸ್ವರ್ಣಗೌರಿಯವರ ಆ ತಾಯಿಯ ಇಚ್ಛಾಶಕ್ತಿ ಅಂತೇಳಿ ಕಾಣುತ್ತೆ. ಬಹುಶಃ ಆ ತಾಯಿಯ ಇಚ್ಛಾಶಕ್ತಿ ಇಲ್ಲದಿದ್ರೆ ಎರಡು ಕಡೆ ಪೂಜೆ ನಡೀತಾ ಇರಲಿಲ್ಲ. ಆ ತಾಯಿಯ ಇಚ್ಛಾಶಕ್ತಿಯಿಂದಲೇ ಇವತ್ತು ಎರಡೂ ಕಡೆ ಮಾಡಾಳು ಒಂದೇ ಗ್ರಾಮದಲ್ಲಿ ಎರಡು ಕಡೆ ಈ ತಾಯಿಯನ್ನ ಪೂಜಿಸ್ತಕ್ಕಂಥ ಸೌಭಾಗ್ಯ ನಮ್ಮೆಲ್ಲ ಭಕ್ತರೊಂದಕ್ಕೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ನಾವು ಭಾವಿಸ್ಕೋಬೇಕಾಗತ್ತೆ. ಆದ್ದರಿಂದ ಇವತ್ತು ನಾವೆಲ್ಲ ಈ ಎರಡೂ ಕಡೆ ಈ ತಾಯಿಯ ದರ್ಶನ ಆಗಲಿ. ಆ ತಾಯಿಯ ದರ್ಶನದಿಂದ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ. ಇವರು ಹೊಸದಾಗಿ ಪ್ರಾರಂಭ ಮಾಡಿರೋದ್ರಿಂದ ಇನ್ನು ಕೆಲವು ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳು ಎಲ್ಲವೂ ಕೊರತೆ ಇದೆ. ಇದು ಕೋಡಿಮಠದ ಅಜ್ಜಯ್ಯನವರ ಆಶೀರ್ವಾದ ಇರುವವರೆಗೂ ಯಾರು ಹೆದರಬೇಕಾದಂಥ ವ್ಯವಸ್ಥೆ ಇಲ್ಲ. ಅದನ್ನು ಕೋಡಿಮಠದ ಅಜ್ಜಯ್ಯನವರ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶಾದ್ಯಂತ ಭಕ್ತರನ್ನ, ಭಕ್ತವೃಂದವನ್ನು ಹೊಂದಿರತಕ್ಕಂಥ ಇಡೀ ಕರ್ನಾಟಕ ಅರಸೀಕೆರೆ ಇತಿಹಾಸವನ್ನು ಕರ್ನಾಟಕ ರಾಜ್ಯಾದ್ಯಂತ ಬಿತ್ತರಿಸಿರ್ತಕ್ಕಂಥ ಕೋಡಿಮಠ ಸಂಸ್ಥಾನದ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಸ್ವರ್ಣಮ್ಮನವರ, ಗೌರಿ ಅಮ್ಮನವರ ಈ ಒಂದು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಮುಂದೆಯೂ ಕೂಡ ವಿಜೃಂಭಣೆಯಿಂದ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಎಲ್ಲ ಭಕ್ತರಿಂದ ಒಟ್ಟಾಗಿ ಒಂದಾಗಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ದಲೇ ಎಲ್ಲರೂ ಒಂದಾಗಿ ನೀವು ಆ ಕೆಲಸವನ್ನು ಯಾವುದೇ ವೈಯಕ್ತಿಕ ದ್ವೇಷವನ್ನು ಸಾಧಿಸ್ದಲೇ ಆ ತಾಯಿಯ ಪೂಜೆಯನ್ನು ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಬೇಕು. ಇದು ಅರಸೀಕೆರೆ ತಾಲೂಕಿನ ಇತಿಹಾಸ ಅಂತಕ್ಕಂಥದ್ದನ್ನು ತಾವೆಲ್ಲ, ಅದು ತಾಯಿಯ ಆಶೀರ್ವಾದ, ಬೇರೆ ಏನೇನೇ ಇರಲಿ ರಾಜಕಾರಣ, ಅದನ್ನು ನಾನು ವಹಿಸೋದಲ್ಲ. ಆ ತಾಯಿಗೆ ಎರಡು ಕಡೆ ಪೂಜೆ ಸಲ್ಲಿಸ್ಕೋಬೇಕು ಅಂತಕ್ಕಂಥ ಭಾವನೆ ಇದ್ದದ್ರಿಂದಲೇ ಇದು ಆಗಿದೆ. ಇದನ್ನ ನಾವ್ಯಾರು ಬೇರೆ ಅರ್ಥವನ್ನು ಕಲ್ಪಿಸಿ ಮಾತನಾಡೋದು ಬೇಡ. ಒಂದು ವೇಳೆ ಎರಡು ಮಾಡಿರ್ತಕ್ಕಂಥ ಪಾಪದ ಫಲ ಏನಾರ ಇದ್ದರೆ ಅದು ಯಾರು ಮಾಡಿದಾರೆ ಅದನ್ನು ಅನುಭವಿಸ್ತಾರೆ, ಅದರ ಬಗ್ಗೆ ನಮಗೆ ಚಿಂತೆ ಬೇಡ. ಇದು ನಡೆದಿದೆ, ನಡೆದಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಸುಸೂತ್ರವಾಗಿ ನಡೀಲಿ, ಇದು ಹೆಮ್ಮರವಾಗಿ ಬೆಳೀಲಿ. ಅಲ್ಲಿ ಬಂದಂಥ ಭಕ್ತಾದಿಗಳು ಇಲ್ಲಿಗೆ ಬರ್ತಾರೆ, ಅದು ಎರಡು ಕಡೆ ದರ್ಶನವನ್ನು ಪಡೀತಾರೆ. ಅದು ಒಳ್ಳೆ ಸೌಭಾಗ್ಯ ಸಿಕ್ಕಿದೆ ಆ ತಾಯಿಯ ದರ್ಶನವನ್ನು ಪಡೀಲಿಕ್ಕೆ ಅಂತಕ್ಕಂಥ ಮಾತನ್ನು ಹೇಳಿ, ಇದರ ಅಭಿವೃದ್ಧಿಗೆ ನಾವು ಪ್ರಾಮಾಣಿಕವಾಗಿರ್ತಕ್ಕಂಥ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಆ ತಾಯಿಗೆ ಮತ್ತೊಮ್ಮೆ ಯಾವುದೇ ಭಿನ್ನಾಭಿಪ್ರಾಯ ಬರ್ದಂಗೆ ಈ ಒಂದು ನೆಲೆಯಲ್ಲಿ ಎರಡೂ ಕಡೆನೂ ಸುಸೂತ್ರವಾಗಿ ನಡ್ಕೊಂಡು ಹೋಗ್ಲಿ ಅಂತೇಳಿ ಆ ತಾಯಿಯನ್ನು ನಾನು ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಮಾಡಾಳಿನ ಶಕ್ತಿ ದೇವತೆ ಸ್ವರ್ಣಗೌರಮ್ಮನವರ ವಿಶೇಷ ಏನಂತಂದರೆ, ಬರುವಂಥ ಭಕ್ತಾದಿಗಳ ಎಲ್ಲ ಕಷ್ಟ ಕಾರ್ಪಣ್ಯಗಳು, ವಿಶೇಷವಾಗಿ ಚರ್ಮದ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು, ಇದನ್ನೆಲ್ಲ ಹೊತ್ತು ಬರ್ತಕ್ಕಂಥ ಭಕ್ತಾದಿಗಳು ತಾಯಿಯಲ್ಲಿ ಕಷ್ಟವನ್ನು ನಿವೇದನೆ ಮಾಡಿಕೊಂಡು ಕರ್ಪೂರ ಅಥವಾ ಸೀರೆ, ಅಕ್ಕಿ ಇದನ್ನು ಕೊಟ್ಟು ಆ ತಾಯಿಯನ್ನು ಬೇಡಿಕೊಂಡ್ರೆ ಮುಂದಿನ ವರ್ಷದೊಳಗೆ ಅವರಿಗೆ ಅದರ ಪ್ರತಿಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಸುಮಾರು 166 ವರ್ಷಗಳಿಂದಲೂ ಕೂಡ ಈ ಪದ್ಧತಿ ಈ ಗ್ರಾಮದಲ್ಲಿ ನಡ್ಕೊಂಡು ಬಂದಿದೆ. ಹಾಗಾಗಿ ಇದು ಭಾಳ ವಿಶೇಷವಾದ ಸ್ಥಳ. ಈ ವಿಶೇಷವಾದ ಶಕ್ತಿಗೆ ಆದಿದೇವತೆ ಶ್ರೀ ಸ್ವರ್ಣಗೌರಮ್ಮ. ಹಾಗಾಗಿ ಈ ಸ್ವರ್ಣಗೌರಮ್ಮನವರ ಒಂದು ಮೂಲ ಸ್ಥಾನಕ್ಕೆ ಉತ್ತರಾಧಿಕಾರಿಗಳಾದ ಶ್ರೀ ಕೋಡಿಮಠದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರನ್ನು ಇಲ್ಲಿಗೆ ಬರಮಾಡಬೇಕು, ಅವರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸಬೇಕು ಅಂತೇಳಿ ಸುಮಾರು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಅಡಗಲ್ಲಾಗಿದೆ. ಹಾಗಾಗಿ ಈ ಮುಂದಿನ ಪಂಚಮಿಯ ಅಷ್ಟೊತ್ತಿಗೆ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇನ್ನೂ ದೇವಿಯನ್ನು ವಿಜೃಂಭಣೆಯಿಂದ ಈ ಭಕ್ತರಿಗೆ ಈ ನಾಡಿನ ಉದ್ದಗಲಕ್ಕೂ ಕೂಡ ಈ ತಾಯಿಯ ಶಕ್ತಿಯನ್ನು ಪಸರಿಸಬೇಕು ಅಂತೇಳಿ ಅವರು ಪಣ ತೊಟ್ಟು ಈ ಒಂದು ಕ್ಷೇತ್ರವನ್ನು ಇಲ್ಲಿನ ಭಕ್ತಾದಿಗಳನ್ನು ಪ್ರೇರೇಪಣೆಗೊಳಿಸಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಇವತ್ತು, ನಾಳೆ, ನಿನ್ನೆ ಮೊನ್ನೆಯದಲ್ಲ, ಇದು ತಲತಲಾಂತರದಿಂದ ಬಂದಿದೆ. ಇನ್ನೂ ತಲತಲಾಂತರದವರೆಗೂ ಇದು ಮುಂದುವರ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಈ ಶಕ್ತಿ ಮಾತೆ ಗೌರಮ್ಮನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಹಾಗಾಗಿ ದೇಶ, ಹೊರದೇಶ, ಹೊರ ರಾಜ್ಯಗಳಿಂದಲೂ ಕೂಡ ತಾಯಿಯ ಆಶೀರ್ವಾದಕ್ಕೆ ಸಾಗರೋಪಾದಿಯಲ್ಲಿ ಜನ ಪ್ರತಿನಿತ್ಯ ಗೌರಮ್ಮನ ಹಬ್ಬದಿಂದ 12 ದಿನಗಳ ಕಾಲ ತಾಯಿಯ ಸೇವೆಯನ್ನು ಮಾಡಲಿಕ್ಕೆ ಮಾಡೋರನ್ನು ನೋಡಲಿಕ್ಕೂ ಎರಡು ಕಣ್ಣು ಸಾಲದು. ಆ ಥರ ಇಲ್ಲಿ ದುಗ್ಗಳ ಭಾಳ ವಿಶೇಷವಾದ ಒಂದು ಜಾತ್ರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರೋದ್ರಿಂದ ಅವರೆಲ್ಲರನ್ನೂ ತಾಯಿ ಹರಸಿ ಆಶೀರ್ವದಿಸ್ತಾಳೆ ಅನ್ನೋ ಒಂದು ನಂಬಿಕೆ ಎಲ್ಲ ಜನಗಳಲ್ಲಿ ಮನೆ ಮಾಡಿದೆ.
ಓಕೆ. ಮೂಲಸ್ಥಾನ ಸ್ವರ್ಣಗೌರಮ್ಮನವರ 166ನೇ ವರ್ಷದ ಜಾತ್ರಾ ಹಾಗೂ ವಿಸರ್ಜನಾ ಮಹೋತ್ಸವ ಶ್ರೀ ಗುರು ಶಿವಬಸವ ಕುಮಾರಾಶ್ರಮ ರಸ್ತೆ, ಮಾಡಾಳು. ಇಲ್ಲಿ ಶ್ರೀ ಮೂಲ ಸ್ವರ್ಣಗೌರಮ್ಮನವರನ್ನು ಮೂಲ ಬಾವಿಯ ಸನ್ನಿಧಿಯಲ್ಲಿ ಮೂರ್ತಿ ತಯಾರಿಸಿ ಅಲ್ಲಿಂದ ಗೌರಿ ಹಬ್ಬದ ದಿನ ಕೋಡಿ ಮಠದ ಉತ್ತರಾಧಿಕಾರಿಗಳಾದ ಚೇತನ್ ಮರಿದೇವರ ಸಮ್ಮುಖದಲ್ಲಿ ಅವರ ಮಾರ್ಗದರ್ಶನದಂತೆ ನೂತನ ದೇವಾಲಯ ಶ್ರೀ ಗುರು ಶಿವಬಸವ ಕುಮಾರ ಆಶ್ರಮ ರಸ್ತೆಯಲ್ಲಿರುವ ನೂತನ ದೇವಾಲಯದಲ್ಲಿ ಸುಮಾರು 12:45ರ ವೇಳೆಗೆ ಪ್ರತಿಷ್ಠಾಪಿಸಲಾಗಿದೆ.
ಮಾಡಾಳು ಮಾತ್ರವಲ್ಲದೆ ಸುತ್ತಮುತ್ತಲಿನ ಗ್ರಾಮಗಳ, ಬೇರೆ ಬೇರೆ ಜಿಲ್ಲೆಗಳ, ಬೇರೆ ಬೇರೆ ರಾಜ್ಯಗಳ.
ಇದು 12 ದಿನಗಳ ಕಾಲ ನಡೆಯುವ ಜಾತ್ರೆ ಆಗಿರುತ್ತದೆ. ಆದ್ದರಿಂದ ಭಕ್ತರು
ಹಾಗೂ.
ಇದು ಶ್ರೀ ಕೋಡಿಮಠದ ಉತ್ತರಾಧಿಕಾರಿಗಳಾದಂಥ ಚೇತನ್ ಮರಿದೇವರ ಮಾರ್ಗದರ್ಶನದಲ್ಲಿ ಗೌರಿ ಹಬ್ಬದ ದಿನ 12:45ರ ವೇಳೆಗೆ ನೂತನ ದೇವಾಲಯದಲ್ಲಿ ಶ್ರೀ ಮೂಲ ಸ್ವರ್ಣಗೌರಮ್ಮನವರನ್ನು ಪ್ರತಿಷ್ಠಾಪಿಸಲಾಗಿದೆ. ಆದ್ದರಿಂದ ಭಕ್ತರು ಎಂದಿನಂತೆ ಪ್ರತಿ ವರ್ಷದಂತೆ ಸಹಕರಿಸಿ ತಾಯಿಯ ದರ್ಶನ ಮಾಡಿ ಪ್ರಸಾದ ಸ್ವೀಕರಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಇದು 166ನೇ ವರ್ಷದ ಜಾತ್ರಾ ಮಹೋತ್ಸವ. ಇದು ನಿನ್ನೆ ಮೊನ್ನೆದಲ್ಲ, ಒಂದು ವರ್ಷದ ಎರಡು ವರ್ಷದ್ದಲ್ಲ, 165 ವರ್ಷ ನಡ್ಕೊಂಬಂದು ಇದು 166ನೇ ವರ್ಷದ ಜಾತ್ರಾ ಮಹೋತ್ಸವ. ಇದು ಹಿಂದೆ ಕೋಡಿಮಠದ ಶಿವಲಿಂಗಜ್ಜನವರು ಜಗನ್ಮಾತೆ ಸ್ವರ್ಣಗೌರಮ್ಮನವರನ್ನು ಮುದ್ದೇಗೌಡರಿಗೆ ಕರುಣಿಸಿಕೊಟ್ಟು ನಂತರ ಕೋಟಿ ಜಪ ಮಾಡಿ ಮೂಗುತಿಯನ್ನು ದಯಪಾಲಿಸಿಕೊಟ್ಟಂಥ ಮಾಡಾಳು ಶ್ರೀ ಮೂಲಸ್ಥಾನ ಸ್ವರ್ಣಗೌರಮ್ಮ. ಈ ಗೌರಮ್ಮನವರ ವಿಶೇಷ ಏನಂದರೆ, ಗೌರಮ್ಮನವರಿಗೆ ಮೂಗುತಿ ಧರಿಸಿದ ನಂತರ ಸಾಕ್ಷಾತ್ ಪಾರ್ವತಿ ಕಳೆ ಬರುತ್ತದೆ. ಆ ಮೂಗುತಿಯ ದರ್ಶನ ಮಾಡಿದರೆ ಅವರ ಪಾಪ ಕರ್ಮಗಳೆಲ್ಲ ಪರಿಹಾರವಾಗಿ ಸುಖ ಶಾಂತಿ ನೆಮ್ಮದಿ ಸಿಗುತ್ತದೆ. ಇದು ಹಿಂದಿನಲ್ಲಿ ನಡ್ಕೊಂಡ್ ಬಂದಿದೆ. ಇದಕ್ಕೆ ನಿದರ್ಶನಗಳಿವೆ, ದಾಖಲೆಗಳಿವೆ. ಇದು ಮಾಮೂಲಿಯ ಗೌರಮ್ಮನವರಲ್ಲ, ಇದು ವಿಶೇಷವಾದ ಮಾಡಾಳು ಮೂಲಸ್ಥಾನ ಗೌರಮ್ಮನವರು. ಈ ಹಿಂದೆ ಶಿವಲಿಂಗಜ್ಜನವರು ಏನು ಆಶೀರ್ವದಿಸಿ ಕೊಟ್ಟಿದ್ದಾರೆ ಗೌರಮ್ಮನವ್ರನ್ನ, ಈಗಿನ ಜಗದ್ಗುರು ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳವರು ತಾಯಿ ಗೌರಮ್ಮನವರಿಗೆ ಒಂದು ಸ್ವಂತ ನೆಲೆ ಕಾಣಿಸಬೇಕು ಅನ್ನೋ ಉದ್ದೇಶದಿಂದ ಸುಮಾರು 1.5 ಕೋಟಿ ರು ವೆಚ್ಚದಲ್ಲಿ ಒಂದು ಭವ್ಯವಾದ ದೇವಾಲಯವನ್ನು ನಿರ್ಮಾಣ ಮಾಡಿ ಕೊಡ್ತಾ ಇದ್ದಾರೆ. ಮುಂದಿನ ವರ್ಷ ಪಂಚಮಿಯ ದಿನದಂದು ದೇವಾಲಯ ಲೋಕಾರ್ಪಣೆಗೊಳ್ಳಲಿದೆ. ಅಂದು ಆ ಹೊಸ ನೂತನ ದೇವಾಲಯದಲ್ಲಿ ಮೂಲ ಗೌರಮ್ಮನವರು ರಾರಾಜಿಸಲಿದ್ದಾರೆ. ಆದ್ದರಿಂದ ಎಲ್ಲ ಭಕ್ತರು ಬಂದು ತಾಯಿಯ ದರ್ಶನ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ನಾವು ಈ ಮೂಲಸ್ಥಾನ ಸ್ವರ್ಣಗೌರಮ್ಮ ಸೇವಾ ಸಮಿತಿ ಕಮಿಟಿಯ ಅಧ್ಯಕ್ಷ MS Nataraj.